ನಮಸ್ಕಾರ. ಈಗಾಗಲೇ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ತುಂಬ ಒಂದು ವಿಷಯ ಹರಿದಾಡ್ತಾ ಉಂಟು. ಎಷ್ಟೋ ಪೋಸ್ಟ್ಗಳು ಶೇರ್ ಆಗಿವೆ. ನಿತ್ಯವೂ ಅದ್ರ ಬಗ್ಗೆ ಎಲ್ಲ ಮಾತಾಡ್ಕೊಳ್ತಾ ಇದ್ದೀರಿ. ಆ ವಿಷಯದ ಬಗ್ಗೆ, ಆ ಪೋಸ್ಟರ್ ಬಗ್ಗೆ ಸ್ಪಷ್ಟೀಕರಣ ಕೊಡುವುದಕ್ಕೆ ಬೇಕಾಗಿ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನಾನು ನಿಮ್ಮ ಪ್ರೀತಿಯ Nilkod. ಬಂಧುಗಳೇ, ಮತ್ಯಾವ ಸುದ್ದಿ ಅಲ್ಲ, ಇದೇ ತಿಂಗಳ ಹದಿಮೂರಕ್ಕೆ ನೀರ್ನಳ್ಳಿ ಯಕ್ಷರಾತ್ರಿ ಐದು. ಆ ಸಂಘಟಕರು ತುಂಬ ಒಳ್ಳೆಯವರು. ಯಾವುದೇ ಸ್ವಾರ್ಥ ಇಲ್ಲದೆ, ಯಾವುದೇ ಲಾಭಕ್ಕಾಗಿ ಅಲ್ಲದೆ, ಒಂದು ಯಕ್ಷಗಾನದ ಮೇಲಿನ ಪ್ರೀತಿ ವಿಶ್ವಾಸದಿಂದ ಮತ್ತು ಕಲಾವಿದರ ಮೇಲಿನ ಅಭಿಮಾನದಿಂದ ಕಾರ್ಯಕ್ರಮ ಸಂಯೋಜನೆ ಮಾಡ್ತಾ ಇದ್ದಾರೆ. ಬಲು ಅಪರೂಪದ ಪ್ರಸಂಗ. ಪ್ರಥಮವಾಗಿ ಮೃತ ಸಂಜೀವಿನಿ, ದ್ವಿತೀಯ ಪ್ರಸಂಗವಾಗಿ ಮಾಯಾ ಕನಕಾಂಗಿ. ವಿಶೇಷ ಉಂಟು, ನಾವೆಲ್ಲ ಹವ್ಯಕರಲ್ಲ, ಹಾಗಾಗಿ ಅದು ಆ ಪ್ರಸಂಗ ಮಾತ್ರ ಹವ್ಯಕ ಭಾಷೆಯಲ್ಲೇ ಮಾಡ್ತಾ ಇದ್ದಾಕ. ಅದೇ ರೀತಿಯಾಗಿ ಮೂರನೇ ಪ್ರಸಂಗವಾಗಿ ಅಪರೂಪದ ಪ್ರಸಂಗ ವೀರ ವಿರೋಚನ, ಪ್ರಬುದ್ಧ ಕಲಾವಿದರ ಒಂದಿಗೆ ಪ್ರಬುದ್ಧ ಹಿಮ್ಮೇಳ ಹಾಗೂ ಮುಮ್ಮೇಳ, ಈ ಎರಡೂ ಸಂಯೋಜನೆ ಯಶಸ್ವಿ ಆಗಂತಾದರೆ ನೀವೆಲ್ಲ ಬರ, ಅವಕ್ಕೆ ಸಪೋರ್ಟ್ ಮಾಡ. ನಮಸ್ಕಾರ ಬಂಧುಗಳೇ, ನೆನಪಿರಲಿ, ಹದಿಮೂರನೇ ತಾರೀಕು ಆರು ಗಂಟೆಗೆ ನೀರಿನಲ್ಲಿ ಹೈಸ್ಕೂಲಿನಲ್ಲಿ.
ಸರಿಯಾರಿ ತರುಣಿ ಮಣಿಗೆ ಒರೆಯಲೇ ಬಗೆ.